ಕೋಟಿ ಬ್ರಹ್ಮಾಂಡೊಡೆಯ ಸಮರ್ಥ ಸದ್ಗುರು Yallalingeswara ಮಹಾಪ್ರಭುಗಳವರ ದಿವ್ಯಾರ ಚರಣಕಮಲದಲ್ಲಿ ಸತಸತ ಕೋಟಿ ಪ್ರಣಾಮ ಸಲ್ಲಿಸುತ್ತಾ, ಅದರಂತೆ ಮಠದೊಳಗೆ ಭಾಗಿಯಾಗುವಂಥ ಮಠದ ಮುಂಭಾಗ ಕುಳಿತಿರುವ ಸಮಸ್ತ ಭಕ್ತಾದಿಗಳ ಭಾವದೊಳಗಿದ್ದಂಥ ಭಕ್ತಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ ನನ್ನ ಕಾರ್ಯ ಏನು? ನನ್ನ ಕಾರ್ಯ ಏನು? ಸುಗಂಧವಾದ ಜೀವನ, ಸುಂದರವಾದ ಜೀವನ, ಅನಂತ ಅಪರಂಪಾರ ಮಹಾಂತ ಸಾಕ್ಷಾತ್ ಪರಬ್ರಹ್ಮ ಪರಮಾತ್ಮ ಜ್ಯೋತಿ ಸ್ವರೂಪ ನಾವು ನೀವೆಲ್ಲ. ಈ ಜನ್ಮ ಸಿಕ್ಕದ ಇದಕ್ಕಿಂತಲೂ ಶ್ರೇಷ್ಠವಾದ ಜನ್ಮ ಮತ್ತೆ ಆ ಜನ್ಮ ಇಲ್ಲ. ಈ ಜನ್ಮ ಸಿಕ್ಕ ಬಳಿಕ ಜೀವನದೊಳಗೆ ಮತ್ತೆ ಯಾನ ಸಿಗಪ್ಲೆ ಉಳಿದಿಲ್ಲ. ಹರ್ ಚೀಸ್ ಪ್ರಾಪ್ತಿ. ಅದ್ಭುತ ಜೀವನ, ಅದ್ಭುತ ಅನಂತ ಅಪರಂಪಾರ. ಇವತ್ತಿನ ವಿಷಯ ನನ್ನ ಕಾರ್ಯ ಏನು? ಇವತ್ತಿನ ಈ ಭವದೊಳಗೆ ನಾವು ನೀವು ಭಾಗಿಯಾಗಿದ್ದೀವಿ. ಸಿಕ್ಕ್ಯದ ನಮ್ಮ ಪುಣ್ಯದ, ಪೂರ್ವಜನ ಪುಣ್ಯದ ಜನ್ಮ ಸಿಕ್ಕ್ಯದ. ಬಟ್ ನಾವು ಏನು ಮಾಡ್ಯಾಕೆ ಬಂದೆವು, ನಾವು ಏನು ಮಾಡತ್ತೀವಿ, ಏನು ಮಾಡಬೇಕಾಗಿತ್ತು, ನಾವೇನು ಕೇಳಬೇಕಾಗಿತ್ತು, ಏನು ಹೇಳಬೇಕಾಗಿತ್ತು, ನಾವು ಏನು ಪ್ರಾಪ್ತಿ ಮಾಡತ್ತೀವಿ? ಸುಖಕ್ಕಾಗಿ ಶಾಂತಿಗಾಗಿ ನಮ್ಮ ಜೀವನದೊಳಗೆ ಇವತ್ತು ಬಾಲ್ಯಾವಸ್ಥೆ ಹಿಡ್ದು ಯೌವನ ವ್ಯವಸ್ಥೆ ಹಿಡ್ಕೊಂಡು ಮುಪ್ಪಿನ ವ್ಯವಸ್ಥೆ ನಾವು ಸುಖ ಶಾಂತಿಗಾಗಿ ಕಳೆದೇವು ನಾವು ಜೀವನ ಪೂರ. ನೋಡ್ರಿ, ಬಾಲ್ಯಾವಸ್ಥೆ ಹೋಯ್ತು, ಯೌವನ ವ್ಯವಸ್ಥೆ ಹೋಯ್ತು, ಮುಪ್ಪಿನ ವ್ಯವಸ್ಥೆ ಹೋಯ್ತು, ಈ ಮೂರೇ ವ್ಯವಸ್ಥೆ ಹೋಯ್ತು. ಮೂರೇ ವ್ಯವಸ್ಥೆ ಖಾಲಿ ಸುಖ ಶಾಂತಿಗಾಗಿ ಜೀವನ ಹೋಯ್ತು. ಬಳಿಕಂದ್ರೆ ನಮ್ಮ ಜೀವನದಾಗ ಪೈ ಗುರಿನೇ ಇಕ್ಕಿಲ್ಲ, ಖಾಲಿ ಸುಖ ಶಾಂತಿ. ಸುಖ ಈಗ ಬರ್ತದೋ, ಶಾಂತಿ ನಾಳೆ ಬರ್ತದೋ, ಸುಖ ಈಗ ಬರ್ತದೋ, ಶಾಂತಿ ಇರ್ತದೋ, ಸುಖ ಬರ್ತದೋ, ಶಾಂತಿ ಇರ್ತದೋ. ಜೀವನದೊಳಗೆ ನಮ್ಮ ಆಯುಷ್ಯ ಮುಗಿತು ನಿಂತು ಹಜಾರೋ ಜನ್ಮ ಬಂದು ಹಜಾರೋ ಜನ್ಮದಾಗ ಇಚ್ಛೆ ಇದೇ ಇರ್ತದ. ಅಲ್ಲಿ ಗುಡಿ ಹೋಗ್ಬೇಕು, ಇಲ್ಲಿ ಗುಡಿ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು, ಆ ಜಾಗದಾಗ ಹಿಂಗೆ ಮಾಡ್ಬೇಕು, ಈ ಜಾಗದಾಗ ಹಿಂಗೆ ಮಾಡ್ಬೇಕು. ನಮಗೆ ಸುಖ ಎಲ್ಲಿ ಸಿಗ್ತದೆ, ಸುಖ ಎಲ್ಲಿ ಸಿಗ್ತದೆ? ಸುಖಕ್ಕಾಗಿ, ಸುಖಕ್ಕಾಗಿ, ಸುಖಕ್ಕಾಗಿ ಅನಂತ ಪಾಪ ಪ್ರಾಪ್ತಿ ಮಾಡಿದೆ ಹೊಳಗೆ ಬರ್ತಂದ್ರೆ ನಮ್ಮ ಸುಖ ಮತ್ತೆ ಸಿಕ್ಕಿಲ್ಲ ನೋಡ್ರಿ ಜೀವನ. ಸುಖ ಇವತ್ತು ನಾವು ಸಾಧುವಾಗಿ, ಒಂದು ಸಂತಾಗಿ, ಒಂದು ಸಂಸಾರ ವ್ಯಕ್ತಿಯಾಗಿ, ರಾಜ ಆಗಿ, ಲೀಡರ್ ಆಗಿ, ಲೋಕದ ನಾವು ಈ ಭವದೊಳಗೆ ನಾವು ಏನಿದ್ದೇವೆ ಎಲ್ಲರೆಲ್ಲ ನಾವು ಕುಚ್ ಪ್ರಾಪ್ತಿ ಮಾಡ್ತೇವೆ ಅನ್ಸ್ತದೆ ನಮ್ಗೆಲ್ಲರಿಗೆ. ಎಲ್ಲರಿಗೂ ಪ್ರಾಪ್ತಿ, ನಾವೆಲ್ಲ ಪ್ರಾಪ್ತಿ ಮಾಡತ್ತೀವಿ, ಉನ್ನತಿ ಅಲ್ಲತ್ತೀವಿ. ರೊಕ್ಕ ಭಾಳ ಪ್ರಾಪ್ತಿ ಇಲ್ಲತ್ತದ, ಸಂಪತ್ತು ಭಾಳ ಪ್ರಾಪ್ತಿ ಇಲ್ಲತ್ತದ. ನಾ ಭಾಳ ಶಾಣೆ ಆಗಿದ್ದ, ಭಾಳ ಸಂಪತ್ತನಾಗಿದ್ದ, ಭಾಳ ಬಾಡಿ ಬಿಲ್ಡರ್ ಇದ್ದ, ಇವತ್ತು ಭಾಳ ಖುಬಿ ಇದ್ದ, ಭಾಳ ಕಿಮ್ಮತ್ತದ, ಭಾಳ ಕೀರ್ತಿ ಅದ, ಭಾಳ ಮಾನದ, ಭಾಳ ಸಮ್ಮಾನದ, ಜಗದಾಗಿದ್ದಂಥ ವಸ್ತು ನಮ್ಮಲ್ಲಿ ಅದ, ನಾನಿಂತೆ ಎಲ್ಲ ಅದ. ನಮ್ಗೆ ಭಾಳ ಕನ್ಫ್ಯೂಸ್ದ. ನಾವು ಯಾವಾಗಲೂ ನಾವು ಇದೇ ಸಿಸ್ಟಮ್ ಇರ್ತೀವಿ. ನಾವು ಭಾಳ ಖುಬಿ ಇದ್ದ, ಜಗದಾಗಿದ್ದಂಥ ಹರ್ ಇಷ್ಟ ನಾವು ಪ್ರಾಪ್ತಿ ಮಾಡತ್ತೀವಿ. ತೀಜ್ ಇಲ್ಲ, ಹರ್ ತೀಜ್ ಪ್ರಾಪ್ತಿ ಮಾಡತ್ತೀವಿ ನಾವು. ಇದಿಲ್ಲ ಅಂಬದಿಲ್ಲ, ಹರ್ ತೀಜ್ ಪ್ರಾಪ್ತಿ. ಬಟ್ ಇಲ್ಲಿ ತನಕ ನಾವು ಪ್ರಾಪ್ತಿ ಮಾಡಿದೆವು, ಆ ಪ್ರಾಪ್ತಿ ಮಾಡಿದ ವಸ್ತು ಹೋಯ್ತಲ್ ತನಕ, ಎಲ್ಲಿ ತನಕ ಸಾಥಿ ಕೊಡ್ತು, ಎಲ್ಲಿ ತನಕ ಬಂತು? ನಾವು ಜೀವನದೊಳಗೆ ಏನು ಪ್ರಾಪ್ತಿ ಮಾಡಿದೆವು, ಏನು ಪ್ರಾಪ್ತಿ ಮಾಡಿದೆವು, ಆ ಪ್ರಾಪ್ತಿ ಮಾಡಿದ ವಸ್ತು ಮೃತ್ಯು ಕಡೆ ಒಲಿತದ ಹೊರತಂದ್ರೆ ನಮ್ಮ ಜೀವನ ಕಡೆ ಒಲಿತಿಲ್ಲ. ಜೀವನ್ ನಾವು ಲತ್ತೀವಿ, ನಾವು ಜೀವನ ಬದುಕ್ಲತ್ತೀವಿ, ನಾವು ಜೀವನ ಭಾಳ ಚಂದ ಇದ್ದೇವೆ ಅನ್ಸುತ್ತೆ. ಬಟ್ ಜೀವನ ಬೇರೆ, ಇಲ್ಲಿ ಮೃತ್ಯುನೇ ಬೇರೆ. ಈ ಜೀವನದೊಳಗೆ ನಾವು ಯಾನ್ ಭೀ ಭವದೊಳಗೆ ಪ್ರಾಪ್ತಿ ಮಾಡತ್ತೀವಿ, ಎಲ್ಲ ಮೃತ್ಯು ಕಡೆ ಒಲಿತದೆ. ಬಲಶಾಲಿ ಆಗಲಿ, ಚೆ ಮಹಾರಾಜ ಆಗಲಿ, ಚೆ ಪೋತರಾಜ ಆಗಲಿ, ಜೀವನದಾಗ ನಾವು ಈ ಭವದೊಳಗೆ ನಾವು ಏನೋ ಆಗಿದ್ದೇವೋ ಹರ್ ವಸ್ತು ನಮಗೆ ಮೃತ್ಯು ಒಲಿತದೆ. ನಾವು ಭಾಳ ಚಂದ ಕಮಾಸ್ಲಿ, ಭಾಳ ಯಾನ್ ಭೀ ಮಾಡಲಿ, ಎತ್ ಭೀ ಮಾಡಲಿ, ಎತ್ ಮಂತ್ರ ತಂತ್ರ ಯಾನೇ ಹಾಕಲಿ, ಎತ್ತೆ ಹಾಕಲಿ, ಈ ಭವದೊಳಗೆ ಇದ್ದಂಥ ವಸ್ತು ನಾವು ಪ್ರಾಪ್ತಿ ಮಾಡ್ರಿ, ಅದು ಮೃತ್ಯುಗೆ ಪ್ರಾಪ್ತಿ ಹೊರತು ಮತ್ತೇನಿಲ್ಲ. ನಾವಂತೇವಿ ಭಾಳ ನಾವು ಜೀವನ ಬದುಕತ್ತೀವಿ, ಜೀವನ ಬದುಕಲಿಲ್ಲ. ಜೀವನ ಎದಕ್ಕಂತಂದು ಕೇಳಿದ್ರೆ, ಯಾವ ಲಾಕದ ಬಿರ್ಲಾ ಒಬ್ಬ ಹವಾನೋ ತಗಂತ ತಿಳ್ಕೊಂಡಂಥ ವ್ಯಕ್ತಿ, ನಾ ಯಾರು, ಜಗತ್ತೇನು, ನಾ ಏನು, ಈ ಭೋಗ ಬಂದ ಏನು, ಅನಂತ ಯೋನಿ ಲಕ್ಷ ಚೌರ್ಯ ಜನ್ಮ ನಾವು ಈ ಹುಟ್ಟು ಬಂದೆ ಈ ಭವದೊಳಗೆ, ಇದೊಂದು ಜನ್ಮ ಇಲ್ಲ, ಆದರೆ ಈ ಜನ್ಮಕ್ಕೆ ಬಂದಿದ. ಯಾಕಂತ ಕೇಳಿದ್ರೆ, ಹರ್ ಜನ್ಮದ ಪರಮಾತ್ಮ ಇದೇ ಕೇಳಿದ ಹರ್ ಜನ್ಮದಾಗ, ಯಪ್ಪಾ ನಂಗೆ ಮಾನವ ಜನ್ಮ ಕೊಡು, ಯಪ್ಪಾ ನಂಗೆ ಮಾನವ ಜನ್ಮ ಕೊಡು, ಮುಕ್ತಿ ಐತೆ, ಮುಕ್ತಿ ಐತೆ, ಮುಕ್ತಿ ಐತೆ. ಯಾವಾಗ ಮಾನವ ಜನ್ಮ ಸಿಕ್ಕ್ಯದೋ, ಮಾನವ ಜನ್ಮ ಸಿಕ್ಕ ಬಳಿಕ ನಾ ಏನು ವಚನ ಕೊಟ್ಟು ಬಂದೆ, ಆ ವಚನ ಮರ್ತೋಗ್ಯದ ನಮ್ಮ ಜೀವನದೊಳಗೆ. ನಮಗೆ ಏನದ ಅಲ್ಲಿ ನಾವು ಪ್ರಾಪ್ತಿ ಮಾಡಬೇಕು, ಪ್ರಾಪ್ತಿ, ಪ್ರಾಪ್ತಿ. ನಾವು ಭವದೊಳಗೆ ಏನು ಪ್ರಾಪ್ತಿ ಮಾಡಿದೆವೋ ಎಲ್ಲ ಮೃತ್ಯುಗೆ ಸಂಬಂಧ. ಒಂದು ಭೀ ಒಂದು ಶಾಶ್ವತ ಇಲ್ಲ, ಒಂದು ಭೀ ಒಂದು ನಮ್ಮ ಕೆಲ್ಸಕ್ಕೆ ಬಂದಿಲ್ಲ. ಇವತ್ತಿನ ಭವದೊಳಗೆ ನಾವು ಯಾನ್ ಭೀ ಕಮಾಸಿದೇವಿ, ಹರ್ ವಸ್ತು ನಮ್ಗೆ ಕೈ ಕೊಟ್ಟದ. ನಾವು ಅಂತೇವೆ, ನಂದು ವಸ್ತು ಅದ, ನಂದು ವಸ್ತು, ನನ್ನ ಹೆಂಡತಿ ನಂದು, ಮಕ್ಕಳು ನಂದು, ಸಂಪತ್ತು ನಂದು, ಆಸ್ತಿ ಐಶ್ವರ್ಯ ನಂದು, ಕಿಮ್ಮತ್ ಕೀರ್ತಿ ನಂದು, ಗಾಡಿ ನಂದು, ಬಂಗ್ಲಾ ನಂದು, ಗೋಡ ನಂದು, ಎಲ್ಲ ನಂದು, ನಂದು, ನಂದು ವಸ್ತು ಇಲ್ಲಿ ಜಗದಾಗ ಏನೇ ಇಲ್ಲ. ನಾ ಒಬ್ಬ ಇದ್ದೆ, ನಾ ಒಬ್ಬ ಇದ್ದೆ. ಇದು ಯಾವಾಗಲೂ ಸೋಚ್ ಮಾಡಿಲ್ಲ. ಪರಮಾತ್ಮ ಅದಾನ ಯಾವಾಗಲೂ, ಅವ ನಂಗೆ ಕಳ್ಸ್ಯಾನ. ನಾ ಜೀವನದಾಗ ನಾ ಜೀವನ ಹ್ಯಾಂಗೆ ಬದುಕಬೇಕು ನಮ್ಗೆ ಗೊತ್ತಿಲ್ಲ. ಬರೀ ಹರ್ ಬದುಕ ನಾವು ಯಾವಾಗಲೂ ನೆನಪಾಗ್ಯದ ನಮಗೆ. ಬಾರಾಂಶ ನಾ ಬದುಕ್ಲತ್ತೆ, ನನ್ನ ಜೀವನ ಬದುಕ್ಲತ್ತೆ. ನಾವು ಜೀವನ ಎಂಬ ವಸ್ತು ನಮಗೆ ಗೊತ್ತಿಲ್ಲ. ನಾವು ಬದುಕಂತ ಭಾವ ನಮ್ಮಲ್ಲ ಅದಷ್ಟೇ. ನಮ್ಮ ಜೀವನದಾಗ ಯಾವಾಗಲೂ ಒಂದು ನಾ ಹಿಂಗೆ ಪ್ರಾಪ್ತಿ ಮಾಡತ್ತಿದೆ, ನಂಗಿದು, ನಾ ಇದು ಸೋನ್ ಐತೆ, ಇದು ನಾ ಸೋನ್ ಮಾಡ್ಕೋತೆ. ಬಟ್ ಇಲ್ಲಿ ಸೋನ್ ಭೀ ಇಲ್ಲ, ನಮ್ಮ ಪಾಸ್ ಭೀ ಇಲ್ಲ, ಫೇಸ್ ಭೀ ಇಲ್ಲ. ಜೀವನದಾಗ ನಾವೆಲ್ಲ ಅಂದ ಸಮಯದಾಗ ಮೃತ್ಯುಗೆ ಪ್ರಾಪ್ತಿ ಹೊರತು ಜೀವನಕ್ಕೆ ಇಲ್ಲಿ ಏನೇ ಉಳಿದಿಲ್ಲ. ನಾಮ ನಿಶಾನ ಮಡಿಸ್ಯಾದ ಜಗದಾಗ. ಬಟ್ ನಮ್ಮ ಹೊರೊಳಗಿದ್ದಂಥ ವಸ್ತು ನಾವು ಎದಕ್ಕೆ ಮೆಚ್ಚಿದ ಅಂತ ಕೇಳಿದ್ರೆ, ನಾಮನಿಶಾನ ಎದು ಮುಟ್ಟಿಸತ್ತದೋ ನಾವು ಅದಕ್ಕೆ ಮೆಚ್ಚಿದೇವಿ. ನಾವು ಏನಕ್ಕೆ ಅನಂತ ಜನ್ಮದೊಳಗೆ ನಾಮನಿಶಾನ ಮುಟ್ಟಿಸಿದ, ಇದೊಂದು ಜನ್ಮ ಇಲ್ಲ, ಇದೇ ಜನ್ಮ ನಾವು ಮಾನವ ಜನ್ಮ ಹುಟ್ಟು ಬಂದೇವಿ, ಮತ್ತು ಜನ್ಮದಾಗ ಇಲ್ಲ ಅಂತ ಅನಂತ ಜನ್ಮದ ನಾವು ಇಂಥ ಎಷ್ಟು ಜನ್ಮ ಆಗ್ಯಾವ. ಬಟ್ ನಮ್ಮ ಜೀವನದಾಗ ಯಾವಾಗಲೂ ಇದೇ ಸೋಚ್ ನಮ್ಮ ಜೀವನದಾಗ, ನಮ್ಮ ಜೀವನ ಹ್ಯಾಂಗೆ ನಾವು ಜೀವನ ಬದುಕಬೇಕು, ಜೀವನ ಹ್ಯಾಂಗೆ ತಿಳ್ಕೊಬೇಕು, ನಾವು ಯಾವಾಗಲೂ ಸೋಚ್ ಮಾಡಿಲ್ಲ, ಸೋಚ್ ಮಾಡೋ ಸಮಸ್ಯೆ ಬಂದೇ ಇಲ್ಲ ನಾವು ಯಾವಾಗಲೂ. ಯಾಕಂದ್ರೆ ರಂಗ್ ಬಿರಂಗಿ ದುನಿಯಾದಾಗ ನಾವು ನಮಗೆ ಯಾವಾಗಲೂ ಒಳಗೆ ನಮ್ಗೆ ಬೇಕಿಲ್ಲ, ಹೊರಗೆ ನಮ್ಗೆ ಬೇಕಿಲ್ಲ.
ರಂಗ್ ಬಿರಂಗಿ ದುನಿಯಾ, ಕಿಮ್ಮತ್, ಕೀರ್ತಿ, ಮಾನ್ಸ ನಮಸ್ಕಾರ ಕೊಡ್ರಿ. ನಾ ಹಾಂ, ಚಲೋ ರಮಣೆ, ಚಲೋ ರೀ, ಹೆಣ್ಣು ಮಕ್ಕಳು ಚಂದ್ರಿ, ಹೊಲ ಚಂದ್ರಿ, ಸೋಯಾ ಬೆಳಿತ್ರಿ, ಹ್ಯಾಂಗೆ ಕುಂಟಲ್ ಅದ ರೀ, ಸೋಯಾ ಏಸ್ ಬಂದ್ರಿ, ರೊಕ್ಕ ಏಸ್ ಬಂದ್ರಿ. ಜೀವನದಾಗ ನಾವು ಏಟ್ ಮಾಡಿದ್ದು ಸಪ್ನ ಇದು ಕನಸು ನಮ್ಗೆ ಜೀವನದೊಳಗೆ. ಕನಸಿನೊಳಗೆ ನಡೆದೇವು ಬಳಿಕಂದ್ರೆ ನಮ್ಮ ನಿಜವಾದ ಜೀವನ ಏನಿದ್ದ ನಮ್ಗೆ ಯಾರೇನು ಅದು ಫೀಲಿಂಗ್ನೂ ಇಲ್ಲ ಯಾವಾಗ. ನಮ್ಮಪ್ಪ ಹೋದ, ನಮ್ಮಪ್ಪನಪ್ಪ ಹೋದ, ಅಪ್ಪನಪ್ಪ ಹೋದ, ಅಪ್ಪನಪ್ಪ ಹೋದ, ಜೀವನದಾಗ ಭಾಳ ಜೀವಾತ್ಮ ಹೋದ ಬಳಿಕಂದ್ರೆ ನಮ್ಗೆ ಎಂದೂ ಆ ಫೀಲಿಂಗ್ ಬಂದಿಲ್ಲ. ನಾ ಜೀವನ ಸಿಕ್ಕದೆ ಇದು ಧನ್ಯ ಹ್ಯಾಂಗೆ ಮಾಡಲಿ, ಶುದ್ಧ ಹ್ಯಾಂಗೆ ಮಾಡಲಿ, ಇದಕ್ಕೆ ನಾವು ಹ್ಯಾಂಗೆ ಶುದ್ಧ ಮಾಡಲಿ, ಹ್ಯಾಂಗೆ ನಾ ತಿಳ್ಕೊಲಿ, ಇದು ಎಂದೂ ನಾವು ಒಂದು ಜಾಗದಾಗ ಒಂದು ಕುಂತು ಒಂದು ಸೆಕೆಂಡ್ ಸೋಚ್ ಮಾಡಿಲ್ಲ. ಇವತ್ತು ಹರಗುರು ಚರಮೂರ್ತಿ ಆಗೋಗ್ಯಾರ ಭಾಳ ಬೀರ್ಲ. ಯಾವ ಹತ್ರ ಒಂದು ಆತ್ಮ ಅದು, ಅಕ್ಕ ಮಹಾದೇವಿ ಆಗಲಿ, ಅಣ್ಣ ಬಸವಣ್ಣ ಆಗಲಿ, ಇವತ್ತಿನ ಥೋಡೆ ಥೋಡೆ ಶರಣರ ಹುಡುಕು ಸಿಗ್ತಾವಿಲ್ಲ ಬೇಕಂದ್ರೆ ತಿಳ್ಕೊಂಥ ವ್ಯಕ್ತಿ. ಇವತ್ತು ಆ ವಸ್ತು ನಮ್ಗೆ ಗೊತ್ತೇ ಇಲ್ಲ. ರಂಗ್ ಬಿರಂಗಿದು ಇವತ್ತು ಸಾಧು ಆಗಲಿ, ಸಂತ ಆಗಲಿ, ಇವತ್ತಿನ ಲೋಕದಾಗ ನಾವು ದಾಡಿ ಬಿಟ್ಟರು, ಕಾವಿ ಹಾಕಿ ನಮ್ಮ ಸಾಧು, ನಾವು ಜೀವನ ಬದುಕಂತ ಅನ್ಕೊಡ್ತೀವಿ, ನಾವು ಬಿಟ್ಕೊಡ್ತೀವಿ. ನಾವು ಕಾವಿ ಹಾಕಿ ದಾಡಿ ಬಿಟ್ಟು ನಾವು ಇವತ್ತಿನ ಇವತ್ತು ನಾವು ಜೀವನದಾಗ ನಮ್ಮ ಸಂಸಾರ ಬೆಳೆತೀವಿ ಅಂದ್ರೆ ಇದು ನಾವು ಜೀವನ ಮಾಡತ್ತಂತ ತಿಳ್ಕೊಬೇಡ್ರಿ. ಇದು ಇವ ಭೋಗಿನ ಭೋಗಿಸ್ತಾನೆ. ಯಾವ ವ್ಯಕ್ತಿ ಭೋಗ ಭೋಗಿಸ್ತಾನೆ ಭೋಗದೊಳಗೆ ಅವ ರೆವಲ್ಯೂಷನ್ ಜೀವನದಾಗ ಬರ್ಬೋದನ. ಜೀವನ ಅರ್ಥಾತ್ ಜಗದಾಗಿದ್ದಂಥ ವಸ್ತು ನನಗೆ ಬಂದಿಲ್ಲ ಅಂದ್ರೆ ನಾ ಈ ಭೋಗಕ್ಕಾಗಿ ಈಟಕ್ ಮರಳಾಗಿದೆ. ಹ್ಯಾಂಗಿದ್ದೇವೆ ನಾವು, ನೀವು ಹ್ಯಾಂಗಿದ್ದೇವೆ ಅಂತ ಕೇಳಿದ್ರೆ, ಕತ್ತಲ ಮನ್ಯಾಗ ಓಡಾಡ್ರಿ ಕತ್ತಲ ಮನ್ಯಾಗ ಇದ್ದ ಮನುಷ್ಯನ ಹ್ಯಾಂಗೋ ಕಿಟಕಿನೂ ಗೊತ್ತಾಗಲ್ಲ, ರಾತ್ರಿ ಪಿರಿಯಡ್ದಾಗ ಬಾಗಿಲು ಗೊತ್ತಾಗಲ್ಲ, ಹ್ಯಾಂಗೆ ಹೊರಗೆ ಹೋಗ್ಬೇಕು ಇಲ್ಲ, ಹ್ಯಾಂಗೆ ನೋಡ್ಬೇಕು ಅಂತಿಲ್ಲ. ಹಂಗೆ ನಾವು ಹ್ಯಾಂಗೆ ಬಾಳತ್ತೀವಿ ಅಂತ ಕೇಳಿದ್ರೆ, ಕತ್ತಲ ಮನೆ ನಾವು ಹ್ಯಾಂಗೆ, ಕತ್ತಲ ಮನೆ ಮನುಷ್ಯ ಹ್ಯಾಂಗೆ ಇರ್ತಾನೋ ಹಂಗೆ ಬಾಳತ್ತೀವಿ ನಾವು. ಇವ್ರಿಗೆ ಕೇಳತ್ರಿ ಮಾತು. ಇದು ಅಧ್ಯಾತ್ಮ ಗೊತ್ತಾಗಲಿ ಇರ್ಬೇಕು. ಕತ್ತಲ ಮನೆ ನಾವು ಜೀವನ ಹೆಂಗೆ ಬದುಕತ್ತೇವೆ, ಮನುಷ್ಯ ಹೆಂಗೆ ಹುಚ್ಚುಚ್ಚು ಮಾಡ್ತಾನೋ ಹಂಗೆ ನಾವು ಜೀವನದಾಗ ಹುಚ್ಚುಚ್ಚು ಮಾಡತ್ತೇವಿ. ಸತ್ಯ ವಸ್ತು ನಾವು ಸತ್ಯ ವಸ್ತು ಬಿಟ್ಟು ನಾವು ಅಸತ್ಯ ವಸ್ತು ಸತ್ಯ ಇರತ್ತೇವಿ. ಈ ಅಸತ್ಯ ವಸ್ತು ನಮ್ಮ ಜೀವನದಾಗ ಯಾವಾಗ ಕೈ ಕೊಡ್ತು ಗೊತ್ತಿಲ್ಲ. ಬಳಿಕಂದ್ರೆ ನಾವು ಸತ್ಯ ವಸ್ತು ನಾವು ಬಿಟ್ಟು ಭಾಳ ದೂರ ಬಂದೇವಿ. ಯಾವಾಗ ನಾವು ಒಂದು ಕ್ಷಣನೂ ಸೋಂಚ್ ಮಾಡಿಲ್ಲ. ನಾವು ಸತ್ಯ ವಸ್ತು ಎಲ್ಲ ಸತ್ಯ ವಸ್ತು ನಾವು ಹ್ಯಾಂಗೆ ಪ್ರಾಪ್ತಿ ಮಾಡಬೇಕು, ಹ್ಯಾಂಗೆ ನಾವು ಹ್ಯಾಂಗೆ ಉಪಯೋಗ ಮಾಡಬೇಕು ಅಂತ ನಾವು ಗೊತ್ತೇ ಮಾಡ್ಕೊಂಡಿಲ್ಲ ಯಾವಾಗ. ಯಾಕೆ ಸತ್ಯ ವಸ್ತು ಒಳಗದ, ಸತ್ಯ ಅನ್ನೋ ಪರಮಾತ್ಮನ, ಬಟ್ ನಾವು ಯಾವಾಗಲೂ ಸೋಂಚ್ ಮಾಡಿಲ್ಲ. ಯಾವಾಗ ಸೋಂಚ್ ಒಳಗೆ ಬಂತೋ ಜೀವನ ಧನ್ಯ ಆಗ್ಲ ತಡ ಇಲ್ಲ, ಭಾಳ ಉಪಯೋಗ ಅದ, ಭಾಳ ಚಂದದ. ಯಾಕೆ ಅನಂತ ಜನ್ಮದ ಪುಣ್ಯ ಸಮೇತ ಬಂದದ. ಬಟ್ ಅದು ನಮ್ಗೆ ಯಾವಾಗಲೂ ಒಂದು ಘಳಿಗೆ ಸೋಂಚ್ ಮಾಡಿಲ್ಲ. ಜನ್ಮ ಸಾರ್ಥಕ ಹೆಂಗೆ ಮಾಡಲಿ, ನಾ ಸಾರ್ಥಕ ಹೆಂಗಲಿ, ಬರೀ ಸುಖ ದುಃಖ ಹಿಂದೆ ಬಿದ್ದೆ ಹೊರತಂದ್ರೆ ಜೀವನ ಹ್ಯಾಂಗೆ ನಾವು ಬದುಕಲಿ ಅಂತ ನಮ್ಗೆ ಯಾವಾಗಲೂ ಸೋಂಚ್ ಮಾಡಿಲ್ಲ. ಯಾಕಂತ ಕೇಳಿದ್ರೆ ಈ ಭವದೊಳಗೆ ಜೀವನ ಎಂಬ ವಸ್ತು ಸದ್ಗುರು ಎಂಬ ಶಬ್ದ ಎಲ್ಲದೋ ಇವತ್ತಿನ ಸದ್ಗುರು ಅರ್ಥಾತ್ ಗುರುಗಳು ಜಗದಾಗ ಭಾಳ ಸಿಗ್ತಾವೆ. ಗುರುಗಳು ಲೆಕ್ಕ ಇಲ್ಲ, ಮನೆ ಮನೆ ಲೆಕ್ಕ, ಮನೆ ಮನೆ ಗುರುಗಳು, ಗಲ್ಲಿ ಗಲ್ಲಿ ಗುರುಗಳು, ಊರು ಊರಿಗೆ ಗುರುಗಳು. ಇವತ್ತು ಗುರುಗಳು ಲೆಕ್ಕ ಇಲ್ಲ. ದಾಡಿ ಕಾವಿ ಕಮ್ಮಿ ಇಲ್ಲ, ಭಾಳ ಚಂದ ಅದ. ಸದ್ಗುರು ಗುರುನೇ ಬೇರೆ, ಸದ್ಗುರುನೇ ಬೇರೆ, ಗುರುನ ಕಾರ್ಯ ಬೇರೆ. ಗುರು ದಲಾಲ್ ಇರ್ಬೋದು, ಗುರು ದಲಾಲ್ ಇರ್ಬೋದು. ಗುರು ಗುರು ಇವತ್ತಿನ ಜಗದಾಗ ಗುರು ಇಲ್ಲೇ ಇಲ್ಲ, ಗುರು ಭಾವ ಇಲ್ಲೇ ಇಲ್ಲ, ಗುರು ಇಲ್ಲೇ ಇಲ್ಲ.
ಇವತ್ತು ಸದ್ಗುರು ಮಾತು, ನಾವು ಸದ್ಗುರು ಮಾತು ಹೇಳ್ತೇವೆ. ಸದ್ಗುರು ಇವತ್ತು ಜೀವನ ನಮ್ಗೆ ಸಿಗ್ಬೇಕಂದ್ರೆ ನಮ್ಗೆ ಭಾಳ ಜನ್ಮ, ನಾ ಯಾವ ವ್ಯಕ್ತಿಗೆ ಸದ್ಗುರು ಜೀವನ ಸಿಗದನೋ ಅವ್ನ ಜೀವನ, ಅವ್ನದು ಬದುಕೇ ಬದುಕದ. ಬಟ್ ಇವತ್ತು ನಮ್ಮ ಜೀವನ ಸದ್ಗುರು ಸಿಗೋದು ಭಾಳ ಮುಷ್ಕಿಲ್ ಮಾತದ. ಯಾಕಂದ್ರೆ ಸದ್ಗುರು ಅವ ಎಲ್ಲಿರ್ತಾನೋ, ಹ್ಯಾಂಗಿರ್ತಾನೋ, ಹ್ಯಾಂಗೆ ತಿಳ್ಕೊಬೇಕು, ಹ್ಯಾಂಗೆ ತಿಳಿಯಂಥ ವಸ್ತು ಬರ್ತದೋ, ಯಾವನಿಗೆ ಸದ್ಗುರು ಅನ್ಬೇಕು, ಹ್ಯಾಂಗೆ ಅನ್ಬೇಕು, ನಾವು ಅದು ಕನ್ಫ್ಯೂಸ್ ಇದ್ದೇವೆ ಭಾಳ. ಯಾಕೆ ನಮಗೆ ಯಾಕೆ ನಾವು ಸದ್ಗುರು ಗುರು ಯಾರಿಗೆ ಅಂತ ಕೇಳಿದ್ರೆ, ಕಾವಿ ಹಾಕಿದ ದಾಡಿ ಬಿಟ್ಟು ಸದ್ಗುರು ಅಂತೇವೆ, ವಿಭೂತಿ ಹಚ್ಚರ, ಗಂಧ ಹಚ್ಚರ. ನಾವು ಇದ್ರಾಗ ಸಿಕ್ಬಿದ್ದೇವೆ ಖಾಲಿ ಕಾವಿದೊಳಗೆ, ವಿಭೂತಿದೊಳಗೆ, ಗಂಧದೊಳಗೆ, ಒಂದು ಗುಡಿದೊಳಗೆ, ಒಂದು ಗುಂಪದೊಳಗೆ, ಮಠದೊಳಗೆ ನಾವು ಸಿಕ್ಬಿದ್ದೇವೆ. ಇಲ್ಲ ಅದಾನೋ, ಇಲ್ಲಿ ಅನಾನೋ ಅಂತ. ಇವತ್ತಿದು ಗಿಡದ ಮ್ಯಾಗ ಕುಂತ ಪಕ್ಷಿ ತಿರುಗಿ ತಿರುಗ್ತು, ಇಲ್ಲಿ ಹ್ಯಾಂಗಾಗ್ಯದ ಅಂತ ಕೇಳಿದ್ರೆ, ಇಲ್ಲಿ ಇದ್ದಂಥ ಪಕ್ಷಿ ಹಾರಾಗ್ಯದ, ಇದ್ರೊಳಗೆ ಇದ್ದಂಥ ಸಂಸ್ಕಾರ ಹೋಗ್ಯದ, ಇದ್ದಂಥ ಭಾವ ಹೋಗ್ಯದ. ಇಲ್ಲಿ ನೋಡಕ್ಕೆ ಡಿಸೈನ್ ಅದ, ನೋಡಕ್ಕೆ ಪಾರ್ಟ್ ಅದ ಬಳಿಕಂದ್ರೆ ಒಳಗೆ ಇದ್ದಂಥ ಕೊಕ್ಕಲದ ಪೂರ. ಇವತ್ತಿನ ಹರ್ ಮಠದೊಳಗೆ ಒಂದು ಅಧ್ಯಾತ್ಮ ಕುಂತ ಅಧ್ಯಾತ್ಮ ಮಾತು ಹೇಳಬೇಕು, ಒಂದು ಜನ್ಮ ಸಫಲ ಮಾತು ಹೇಳಬೇಕು, ಜೀವನ ಸಫಲತಾ ಮಾಡಬೇಕು, ಒಂದು ವೈರಾಗ್ಯ ತರಿಸ್ಬೇಕು, ಮೋಹ ಹೊಡೆದೋಡಿಸ್ಬೇಕು, ಜೀವನದಾಗ ಮಾನವತನ ತೋರಿಸ್ಬೇಕು ಅಂತ ತಿಳ್ಕೊಂಡು ಇವತ್ತಿನ ಭವದೊಳಗೆ ನಾವು ಚೆಕ್ ಮಾಡಿರಿ, ಒಂದು ವ್ಯಕ್ತಿ ಸಾಧು ನಮಗೆ ಹೇಳಲ್ಲ ಇವತ್ತು. ಒಂದು ವ್ಯಕ್ತಿ ಸಾಧು ಹೇಳಲ್ಲ. ಬಟ್ ನೀವು ಇದು ಬಾಜಿ ಮಾಡಿರಿ, ಈ ಬಡ್ಡಿ ಕೆಲಸ ಮಾಡಿರಿ, ನೀವು ಈ ಕಾರ್ಯ ಮಾಡಿರಿ, ನೀವು ಆ ಕಾರ್ಯ ಮಾಡಿರಿ, ಚಲೋ ಕೊಡ್ರಿ, ಈಗ ಇದು ಮಾಡಿರಿ, ನೀವು ಹಂಗೆ ಪ್ರಾಪ್ತಿ ಮಾಡಿರಿ, ನೀವು ಹಿಂಗೆ ಪ್ರಾಪ್ತಿ ಮಾಡಿರಿ, ಮಂದಿ ಮುಡ್ಸಿ ಬಳಿಕಂದ್ರೆ ರೊಕ್ಕ ಕಮಸ್ರಿ. ಇವತ್ತು ಈ ನಮ್ಮ ಈ ಗೈಡ್ ಅಂತ ಕೇಳಿದ್ರೆ ಮಾರ್ಕೆಟ್ದಾಗ ಈ ಗೈಡಿ ಬಿಟ್ಟು ನಮ್ಮ ಜೀವನ ಪೈ ಗೈಡೇ ಇಲ್ಲ. ನೀವು ಕೇಳೋರು ಭೀ ಅಂತಾರೆ, ನಾವು ಹೇಳೋರು ಭೀ ಅಂತಾರೆ. ಇವತ್ತು ನೀವು ಕೇಳೋ ವಸ್ತು ಅದೇ ಅದ, ನಾ ಹ್ಯಾಂಗೆ ಕಮಸ್ಬೇಕಪ್ಪ ರೀ, ಹ್ಯಾಂಗೆ ಕಮಸ್ಬೇಕು, ಯಾವ ಟೈಪ್ ಕಮಸ್ಬೇಕು? ಕಮಸ್ಬೇಕಂದ್ರೆ ಇವತ್ತಿನ ಪೀರಿಯಡ್ದಾಗ, ಇವತ್ತಿನ ಪೀರಿಯಡ್ದಾಗ ಕಮಸ್ಬೇಕು, ಬದುಕದೆ ಭಾಳ ಜಡದ, ಕಮಸ ಭಾಳ ಮುಷ್ಕಿಲ್ ಮಾತದ. ಬದುಕದೆ ಭಾಳ ಮುಷ್ಕಿಲ್ ಜಡ ಅದ, ಕಮಸದ ಭಾಳ ಭಾಳ ವಿಚಿತ್ರ ಮಾತದ. ಇವತ್ತು ನಾವು ಇಂಥ ಸಮಯದೊಳಗೆ ಬಾಳ್ಬೇಕಂದ್ರೆ ಭಾಳ ಸಮಸ್ಯೆ ಅದ. ಅದು ನಾವು ಜೀವನದಾಗ ಒಬ್ಬನ ಮನಸ್ಸು ನೈಸಲ್ದೆ, ಒಬ್ಬನಿಗೆ ನಾವು ತಪ್ಪಲೆ ಕೊಡಲ್ದೆ ಜೀವನದಾಗ ಬದುಕದೇ ಆಗಲ್ಲ, ನಾವು ಕಮಸದೇ ಆಗಲ್ಲ. ಇವತ್ತು ನಾವು ಗುರುಗಳಾಗಿ ನಾವು ಈ ಭಾವ ನಮ್ಮಲ್ಲಿ ಬಳಿಕಂದ್ರೆ ಜನ್ಮ ತಿಳ್ಕೊಂಬ ಸಮಸ್ಯೆ ಎಲ್ಲಿ ಬರ್ತದೆ? ಈ ಭವದೊಳಗೆ ನಾ ಯಾವಾಗ ನಾವು ಜನ್ಮಕ್ಕೆ ತಿಳ್ಕೊತೇವೆ ಅಂತ ಕೇಳಿದ್ರೆ, ಲಾಸ್ಟ್ ಪ್ರೈಮ್ ಮಾತುಗಳನ್ನ ಬಿಟ್ಕೊಡ್ಬೇಕು. ನಮ್ಮ ಜೀವನ ನಾವು ಯಾವಾಗ ತಿಳ್ಕೊತೇವೆ ಅಂತ ಕೇಳಿದ್ರೆ, ನಾವು ಜೀವನದಾಗ ಸಾಯಕ್ಕಿಂತಲೂ ಹೊರತು ಪೈಲೆ ನಾ ಸತ್ತಿದಂತ ತಿಳ್ಕೊರಿ ಭವದೊಳಗೆ. ಯಾವಾಗ ನಾ ಸತ್ತಿದ್ದ ಅಂತ ಇದು ಮಾತು ನಮ್ಗೆ ಗೊತ್ತಾಗಲ್ಲ. ಯಾಕೆ ನಾವು ಸಂಸಾರ ವ್ಯಕ್ತಿ ಗೊತ್ತಾಗಲ್ಲ ಮಾತು ಇದು. ಹ್ಯಾಂಗೆ ನಾವು ಮುಪ್ಪಿನ ಅವಸ್ಥಾಗ ನಾವು ಯಾವಾಗ ಭಾಳ ಸಂಸಾರ ಮಾಡಿ, ಭಾಳ ರೊಕ್ಕ ಏಳಿಸಿ, ಭಾಳ ಕಿಮ್ಮತ್ತು ಕೀರ್ತಿ ಇಟ್ಕೊಂಡು ಊರಾಗ ಸಂಸಾರ ಮಾಡೋಂಥ ವ್ಯಕ್ತಿ ಇವತ್ತು ಲಾಸ್ಟ್ ಪೀರಿಯಡ್ದಾಗ ಯಾವಾಗ ಮುಪ್ಪಿನ ಅವಸ್ಥೆ ಬಂತು, ಅವ್ನ ಕೈ ಕೋಲ್ ಬರ್ತದೆ, ಬೈದ ಹಲ್ಲಿರಲ್ಲ, ಮೈ ಮೇಲೆ ಅರ್ಬಿರಲ್ಲ, ಮೈಯೆಲ್ಲ ಮಾಸಿರ್ತದ, ಘಾಣಿ ಬರ್ತದ. ಅಂಥ ಪೀರಿಯಡ್ದಾಗ ಅವನಿಗೆ ಅಂತ ದೇವರ ಸತ್ರ ಗುಣ ಇಲ್ಲ, ಸತ್ರ ಗುಣ ಪರಮಾತ್ಮ, ಸತ್ರ ಗುಣ ಪರಮಾತ್ಮ, ಆ ವಿಚಾರ ಬರ್ತದೆ. ನಮ್ಮ ಜೀವನ ನಮಗೆ ಯಾವಾಗ ಯೌವನದೋ, ನಮಗೆ ಯಾವಾಗ ಪುಣ್ಯ ಅದೋ, ನಮ್ಮಲ್ಲಿ ಯಾವಾಗ ಬಲ ಅದೋ, ಆ ಟೈಮ್ ನಾವು ಜೀವನದಾಗ ಯಾವಾಗ ಮುಪ್ಪಿನ ಅವಸ್ಥಾಗ ಆ ಸೋಚ್ ಬರ್ತದೋ, ಆ ಸೋಚ್ ನಾವು ಯಾವಾಗ ಯೌವನ ಯೌವನ ಟೈಮ್ ಇರ್ತೇವೋ, ಜೀವನ ಅಂದಿಲ್ಲ. ಅರ್ಥಾತ್ ಇಚ್ಛಾ ಜೀವನಕ್ಕೆ ಇವತ್ತು ಈ ಅಧ್ಯಾತ್ಮ ಇರ್ತದೆ. ಜೀವನಕ್ಕೆ ನಾವು ಬದುಕಬೇಕಾದ್ರೆ ಇಚ್ಛಾ ವಸ್ತು ಬಂಧನ ಮಾಡಿ. ಸಂಸಾರಕ್ಕೆ ಇದಕ್ಕೆ ರಿವರ್ಸ್ ಅದ ಭಾಳ. ಮುಕ್ತಿಗೆ ಸಂಸಾರಕ್ಕೆ ಭಾಳ ರಿವರ್ಸ್ ಅದ.
ಮುಕ್ತಿ ಎಂಬ ವಸ್ತು ಏನದ ಸಾಯಿ ಜಗದಾಗ. ಸಾಯಿ ಅರ್ಥಾತ್ ಇರೋ ಜೀವನದಾಗ ಪರ್ಯಾಯ ಇದು. ನಂದಂತೂ ವಸ್ತು ಇಲ್ಲ, ಇದು ಪರಮಾತ್ಮಂದು. ಹೆಂಡತಿ ನಿಂದು, ಮಕ್ಕಳು ನಿಂದು, ಸಂಪತ್ತು ನಿಂದು, ಅಷ್ಟ ಐಶ್ವರ್ಯ ನಿಂದು, ಕಿಮ್ಮತ್ ಕೀರ್ತಿ ನಿಂದು, ಮಾನ್ ಸಮ್ಮಾನ ನಿಂದು, ಎಲ್ಲ ನಿಂದು ಪರಮಾತ್ಮ, ನಂದೇನಿಲ್ಲ. ಸದಾಭರ್ತಿ ಅರ್ಪಣೆ, ನಂಗೆ ಮಾನ್ ಕೊಟ್ಟಿದ್ದು, ಯಾನ ಕೊಟ್ಟಿದ್ದು ನಿಂದು ಪರಮಾತ್ಮ, ನಂದು. ಇದು ಯಾವಾಗ ಈ ಸೋಚ್ ನಮ್ಗೆ ಬರ್ತದೋ ಅಲ್ಲಿ ಜನ್ಮ ಧನ್ಯ ಎಲ್ಲ ಸಾಧ್ಯದ, ವೈರಾಗ್ಯ ಬರ್ಲ ಸಾಧ್ಯದ, ಅಲ್ಲಿ ಕಲ್ಪ ಬರ್ಲ ಸಾಧ್ಯದ, ಜೀವನ ಧನ್ಯ ಎಲ್ಲ ಸಾಧ್ಯದ, ಜೀವನ ನಿಜವಾದ ಜೀವನ ಏನಂತ ತಿಳಿಯಕ್ಕೆ ಸಾಧ್ಯದ. ಎಲ್ಲಿವರೆಗೆ ನಮಗೆ ಈ ಸೋಚ್ ಬರಲ್ಲೋ ಜೀವನದಾಗ, ನಾವು ಜೀವನದಾಗ ಹಣಿ ಹೊಡ್ರಿ, ಹಣಿ ಕರ್ದಾಗಿಕ್ರಿ, ಕೊಡಿದ ಕಡ್ಕೋಕ್ರಿ, ಸುತ್ತ ಹೊಡ್ರಿ, ಏನಾಗಲ್ಲ ಸಾಧ್ಯ ಇಲ್ಲ. ಫಸ್ಟ್ ಅಣ್ಣ ಬಸವಣ್ಣ ಹೇಳಿದ್ರು, ಅರಿವೇ ಗುರು. ನಮ್ಗೆ ಅರಿವು ಇಲ್ಲ ಜೀವನಕ್ಕೆ ನಮ್ಗೆ ಎಂಥ ಗುರು ತಗೊಂಡು ಏನು ಬೇಕಾಗಿಲ್ಲ. ಫಸ್ಟ್ ಅರಿವು ನಂಬಲು ಬರಬೇಕು. ಅರಿವು ಯಾವ ಅರಿವು ಅಂದ್ರೆ ಸಂಸಾರದ ಬಹಳ ಅಂತ ಅರಿವು ಇಲ್ಲ. ಅರಿವು ಅಣ್ಣ ಬಸವಣ್ಣ ಎದು ಹೇಳಿದ್ರು ಅರಿವು ಅಂತ ಕೇಳಿದ್ರೆ ಬದುಕಸ್ಲಕ್ಕಿಲ್ಲ, ನೀ ಯಾರು ನೀ ಪುನಃ ಹಿಡ್ಕೊ ಅಂತ ಹೇಳಿದ್ರು. ಅದು ಮಾತು ನೆನಪಿದ್ದು ಯಾವ ಭೀ ಹೇಳೋದು ಮಾರ್ಕೆಟ್ದಾಗ. ನಾವು ಅರಿವು ಅಂದ್ರೆ ಜೀವನದಾಗ ಇದೆ ಸಂಸಾರದಾಗ. ಯಾಕಂತ ಕೇಳಿದ್ರೆ ನಾವು ಹಿಂಗೆ ಮಾಡ್ಬೇಕು, ಈ ಟೈಪ್ ಕುಡ್ಬೇಕು, ಹಿಂಗೆ ಮಾಡ್ಬೇಕು, ಈ ಟೈಪ್ ಇರ್ಬೇಕು, ನಾವು ಯಾರು ನಿಶಾ ಬಂದಿರ್ಬೇಕಂತ ಯಾರು ಹೇಳ್ತಿಲ್ಲ. ಇವತ್ತು ಈ ಡ್ರೆಸ್ ದಸರಿ ಕೊಂಡು ಭಾಳ ಬಾರಿ ಉಟ್ಕೋಬೇಕು, ಈ ಟೈಪ್ ಉಟ್ಕೋಬೇಕು, ಹಿಂಗೆಲ್ಲ. ಬಟ್ ಅರಿವು ಎಂಬ ಶಬ್ದ ನಾ ಏನಿದ್ದ ಜನ್ಮ ಜನ್ಮಾಂತರ ಏನು ಸತ್ಯ ಇಲ್ಲ, ಸಾಯವಿಲ್ಲ, ಜಗದಾಗ ಹುಟ್ಟಿದ, ಇಂಥ ಅದ್ಭುತ ಇದ್ದ, ಇಡೀ ಜಗತ್ತು ನನ್ನ ಗುಲಾಮದ. ಬಟ್ ನನ್ನ ಜೀವನದಾಗ ನಾ ಹೆಂಗೆ ಮಾಡ, ಇಡೀ ಜಗದಾಗ ಗುಲಾಮ್ ಇದ್ರು ಭೀ ಜೀವನದಾಗ ಹಿಂಗೆ ಭಾಳ ಅಂತ ಕೇಳಿದ್ರೆ ಭಾಳ ವಿಚಿತ್ರ ಒಂದು ಸಣ್ಣ ಜೀವಾತ್ಮ ಭಾಳ. ಇದೇ ನಮ್ಮ ಜೀವನ ಸಾರದ. ಯಾವಾಗ ಈ ಭಾವನೆ ಬಂತ ಒಳಗೆ ನಮ್ಮ ಜೀವನ ಧನ್ಯ ಎಲ್ಲ ಸಾಧ್ಯದ. ಯಾವಾಗ ಈ ಭಾವನೆ ನಮ್ಮಲ್ಲಿ ಬಂದಿಲ್ಲೋ ಜೀವನ ಎಂದೂ ಉದ್ಧಾರ ಸಾಧ್ಯ ಇಲ್ಲ. ಯಾಕಂದ್ರೆ ಇವತ್ತು ನಮ್ಮ ಭಾರತ ದೇಶದೊಳಗೆ ಹರಗುರು ಚರಮೂರ್ತಿ ನಾಮಸ್ಮರಣೆ ಮಾಡ್ತೇವೆ, ಜಪದಾನ ಮಾಡ್ತೇವೆ, ಅವ್ರ ಕೀರ್ತನೆ ಮಾಡ್ತೇವೆ, ಅವ್ರು ಭಾಳ ಕೊಂಡಾಡ್ತೇವೆ. ಯಾಕೆ ಕೊಂಡಾಡ್ತೇವೆ ಅಂತ ಕೇಳಿದ್ರೆ ಅವ್ರು ಇದ್ದಂಥ ಗುಣ, ಅವ್ರು ಒಂದು ಮಾಡಿದ ಕರ್ಮ ಜೀವನದಾಗ ಆ ಭಾವ ನಮ್ಮಲ್ಲಿ ಬರಲಿ, ಆ ಗುಣ ನಮ್ಮಲ್ಲಿ ಬರಲಿ ಅಂತ ತಿಳ್ಕೊಂಡು ನಾವು ಯಾವಾಗಲೂ ಈ ಭೂದೊಳಗೆ ಆ ಕಾರ್ಯ ಮಾಡ್ತೇವೆ. ಬಳಿಕಂದ್ರೆ ಅದು ಹೇಳಕ್ಕೆ ಅದ, ಅದ್ರ ಜೀವನ ನಾವು ಎಂದೂ ಮಾಡಿಲ್ಲ, ಎಂದೂ ಮಾಡಿಲ್ಲ, ಯಾರಿಗೂ ಆ ವಿಷಯ ಇಟ್ಕೊಂಡು ಯಾವಾಗೂ ಬಾಳಿಲ್ಲ. ಇವತ್ತು ಹರಗುರು ಚರಮೂರ್ತಿಗಳು ನಾವು ವಿಷಯ ಇಟ್ಕೊಂಡು ನಾವು ಜೀವನದಾಗ ಅವ್ರ ಕರ್ಮ ನಾವು ಇವತ್ತು ನಾವು ಮಾಡಿದ್ರೆ ನಮ್ಮ ಜೀವನ ಧನ್ಯ ಆಗ್ಲಾಕ ತಡ ಇಲ್ಲ. ನಾವು ಎಲ್ಲ ಧನ್ಯ ಇದ್ದೇವೆ, ನಾವು ಪುಣ್ಯಾತ್ಮ ಇದ್ದೇವೆ, ನಮ್ಮ ಅನ್ನೋ ಶಕ್ತಿ ಅದ, ಶಕ್ತಿ ಕಮ್ಮಿ ಇಲ್ಲ. ಬಟ್ ನಾವು ತಟ್ಟೆ ಮುಚ್ಚಿದ್ದೇವೆ, ತಟ್ಟೆ ಮುಚ್ಚಿ ಲೆಕ್ಕ ಹಾಕಿದ್ದೇವೆ, ನಾವು ಅಜ್ಞಾನ ತಟ್ಟೆಗೆ ತಟ್ಟೆ ಬಾಜುಗಳು ಇಡ್ತೇವೆ, ಒಳಗಿದ್ದಂಥ ವ್ಯಕ್ತಿನ ಒಳಗೆ ಹೋಗಿಲ್ಲ ಯಾವಾಗ. ನಮಗೆ ಯಾವಾಗ ನಾ ಏನು ಇದ್ದ ಜಗಕ್ಕೆ ಯಾಕೆ ಬಂದ ಅಂತ ಯಾವಾಗ ನಮ್ಗೆ ಗೊತ್ತಾಯ್ತೋ, ಯಾವಾಗ ಅರಿವು ಆಗತ್ತೋ, ಭಾಳ ಭಾಳ ವಿಚಿತ್ರ ಚೇಂಜ್ ಆಯ್ತಾನ ಮನುಷ್ಯ. ಈ ಕಣ್ಣಿಗೆ ಎಟ್ ಕಾಣಿಸ್ತದೆ ಜಗದಾಗ ಇದ್ದಂಥ ವಸ್ತು ಲಯ ಆಗತ್ತದ, ಲಯ ಆಗದ ಗ್ಯಾರಂಟಿ ಅದ. ನಾನು ಲಯ ಆಯ್ತಾ, ಒಳಗಿದ್ದಂಥ ಆತ್ಮ ನಾ ಎಂಬ ವಸ್ತು ಅನ್ನೋ ಶಬ್ದ ಒಳಗೆ ಪರಮಾತ್ಮ ಪರಮಪಿತ ಪರಮಾತ್ಮ ಜ್ಯೋತಿ ಸ್ವರೂಪದು ಅಂದೂ ಲಯ ಆಗಿಲ್ಲದು. ಈ ಶರೀರ ಇಂಥ ಹಜಾರಪಿಗೆ ಜನ್ಮ ತೊಡುತ್ತು, ಹಜಾರಪಿಗೆ ಹೋಯ್ತು ಬಳಿಕಂದ್ರೆ ಶಾಶ್ವತ ಇಲ್ಲ. ಶಾಶ್ವತದ ಪರಮಾತ್ಮ ಅದನ, ಪರಮಾತ್ಮ ಸಾಕ್ಷಿಯನ. ಇದ್ರೊಳಗೆ ನಾವು ಜೀವನದಾಗ ಹ್ಯಾಂಗೆ ಬಾಳ್ಬೇಕಂದ್ರೆ ಸತ್ಯನ ಹ್ಯಾಂಗೆ ಮನುಷ್ಯ ಇರ್ತಾನೋ ಹಂಗೆ ಜೀವನ ಇದ್ದು ನಾವು ಸಾಯ್ಬೇಕೆಲ್ಲರು. ಅಂದ್ರೆ ಇದು ಭಾಳ ಕಠಿಣ ಮಾತದ. ನಾವು ಜೀವನದೊಳಗೆ ಇಲ್ಲಿ ಭವದೊಳಗೆ ಹ್ಯಾಂಗೆ ಬಾಳ ಅಂತ ಕೇಳಿದ್ರೆ ಇದ್ದು ಸಾಯಿ.
ಶರಣರೆಲ್ಲ ಸತ್ ಬಳಿಕ ಅವ್ರ ಫೋಟೋ ನಾವು ಮನೆಗೆ ನಾವು ಅವ್ರ ಹರ ಅಂತ ನಾವು ಹ್ಯಾಂಗೆ ಅಳ್ಕೊಳ್ತೇವೋ ಹೇಳ್ತೀರಿ. ನಾ ಲಾಸ್ಟ್ ಪಾಯಿಂಟ್ ಭಾಳ ಹೈ ಇದು ಅರ್ಥ ಆಗಲ್ಲ ರೀ. ಇವತ್ತು yallaling ಮುತ್ಯ ಹರ, ಇವತ್ತಿನ ಯಾರು ಭೀ ಇವತ್ತು ಹರಗುರು ಚರಮೂರ್ತಿ ಯಾವಾಗಿರೋ ಅವ್ರ ಫೋಟೋ ನಾವು ಮನೆ ಇಟ್ಕೊಂಡು ಅವರಿಗೆ ನಾವು ದಿನ ಒಂದು ಹೂವು ಇಕ್ಕಿ ನಮಸ್ಕಾರ ಮಾಡಿ ಪ್ರಣಾಮ ಮಾಡಿ ಕೇಳ್ತೇವೆ ಅಂತ. ಕೇಳೋದು ಏನು ಕೇಳ್ತೇವೆ? ಸಂಸಾರ ಕೇಳ್ತೇವೆ. ಬಳಿಕ ಅವ್ರಿಗೆ ಕೇಳೋದು ಏನಂದ್ರೆ ಕೇಳಿದ್ರೆ ಎಂಥ ಗುಣ ಬರಲಿ. ಇವತ್ತಿನ ಹರಗುರು ಚರಮೂರ್ತಿನ ಭವದೊಳಗೆ ಎಷ್ಟು ಮಂದಿ ಹನುಮಗುಡಿ ಹೋಗ್ತೇವೆ, ಇವತ್ತು ರಾಮಮೂರ್ತಿ ಇಟ್ಕೋತೇವೆ, ಅಣ್ಣ ಬಸವಣ್ಣ ಇಟ್ಕೋತೇವೆ, ಶಿವಾಜಿ ಮೂರ್ತಿ ಇಟ್ಕೋತೇವೆ. ಅವ್ರು ಮಾಡಿದ ಕರ್ಮ ನಂಗೆ ಬರಲಿ ಅಂತ ಈ ಭಾವ ಇರ್ತದೆ. ಬಟ್ ಅವ್ರು ಮಾಡಿದ ಕರ್ಮ ಎಂದೂ ಮಾಡಿಲ್ಲ. ವಿಭೂತಿ ಹಚ್ಕೋತೇವೆ, ಗಂಧ ಹಚ್ಕೋತೇವೆ, ಎಲ್ಲ ಮಾಡ್ತೇವೆ, ಬಳಿಕ ಮಾಡಿದ ಕರ್ಮ ಎಂದೂ ಮಾಡಿಲ್ಲ. ಅರ್ಥಾತ್ ನಮ್ಮಲ್ಲಿ ಯಾವಾಗ ಈ ಸೋಂಚ್ ಬಂತು ಜೀವನದೊಳಗೆ, ಸಾಯಕ್ಕಿಂತ ಪೈಲೆ ಇದ್ದು ಸತ್ತ ಮನುಷ್ಯ ಅಂದ್ರೆ ಜೀವನದೊಳಗೆ ಅವ ಇದು ಈ ಲೋಕನೇ ಒಂದ್ಸಲ ಸ್ವರ್ಗ, ಈ ಲೋಕನೇ ಅವನಿಗೆ ವೈಕುಂಠ. ಬಟ್ ಆ ಸೋಂಚ್ ನಮ್ಗೆ ಬರ್ಬೇಕೆ, ಆ ಸಮಜ್ ಬರ್ಬೇಕೆ, ಆ ವಿಚಾರ ನಮ್ಗೆ ಬರ್ಬೇಕೆ? ಭಾಳ ದೂರ ಕಳೆದೋಗಿದ್ವಿ ನಾವು. ನಾವು ಎಂದೂ ದೂರ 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 ತನಕ ನಮ್ಮ ನಿಗಾ ಇಲ್ಲ, ಆ ಮಾತಿಗೆ ದೂರ ತನಕ ನಿಗಾ ಇಲ್ಲ. ಹೇಳ್ತಾರೆ ಪುರ. ಯಾವಾಗಲೂ ಮಾತು ಬರ್ತದೆ, ಪಂಢರಪುರದಾಗ ಕೈಕಡೆ ಮಹಾರಾಜ್ ಇದ್ದಂತ, ಕೈಕಡೆ ಮಹಾರಾಜ್ ಆ ಮಂದಿ ಬಂದಾಗ ದೂರ ಹೊಡಿತು ಅಂತ ಕಡದ. ಒಂದು ಚಾಕು ತೊಗೊಂಡು ಮೈ ಕೈ ಕೊಯ್ಕೋತಿರು, ಮೈ ಕೊಯ್ಕೋತಿರು, ಬಟ್ಟೆ ಕೊಯ್ಕೋತಿರು. ಎಲ್ಲಿ ಸಂಡಾಸ್ ಇರ್ತೋ ಅಲ್ಲಿ ಕೂಡ್ಬೇಕು, ಎಲ್ಲಿ ಗಲೀಜಿರ್ತೋ ಅಲ್ಲಿ ಕೂಡ್ಬೇಕು, ನೊಣ ಭಾಳ ಇರಬೇಕು, ಹುಳು ಭಾಳ ಹುಳು ಬಿದ್ದಿರಬೇಕು, ಮಂದಿ ಚೀಚೆ ಮೂಗು ಮಂದಿ ಮೂಗು ಹುಡ್ಕೋಬೇಕು, ಅಂಥ ಜಾಗ ಕೊಡ್ತಿರಂತವ್ರು. ಲೋಕ ಸಂಪರ್ಕ ಬೇಡ. ನಾ ಸ್ವಲ್ಪದ್ರೊಳಗೆ ನನ್ನ ತಲೆ ಆಗದ ನಾವೇ ಫಸ್ಟ್ ಐತೆ, ನನ್ನ ಜೀವನ ಎಲ್ಲ ಇರ್ತದೆ. ಸದಾ ಬರೀ ತನ್ನ ಒಳಗೆ ನಾ ಇರಲಿ, ಯಾರ ಒಳಗೆ ಯಾವ ಇರ್ತಾನೋ ಜೀವನ ಧನ್ಯ ಎಲ್ಲ ಸಾಧ್ಯ ಅದ. ಇವತ್ತು ನಾವು ಬಾಡಿ ಚಂದ ಇಟ್ಕೊಂಡು, ಸುಗಂಧ ಹಚ್ಕೊಂಡು, ವಿಭೂತಿ ಗಂಧ ಹಚ್ಕೊಂಡು, ದಾಡಿ ಬಿಟ್ಟು ನಾವು ಮಹಾರಾಜ ಅನ್ಸ್ಕೋಬೋದು. ಒಳಗೆ ನಾ ಸುಗಂಧ ಹೆಂಗಾಗಲಿ, ಸುಂದರ ಹೆಂಗಾಗಲಿ? ಸುಂದರ ಇದು ಸರಿ ಸುಂದರ ಅಲ್ಲ, ಒಳಗಿದಂಥ ಭಾವ ಸುಂದರ. ಯಾವಾಗ ಒಳಗಿದ್ದಂಥ ಭಾವ ಸುಂದರ ಜಗತ್ತು ಹೇಳೋಕ್ಕಾಗಲ್ಲ, ಜಗತ್ತೇ ಸುಂದರ ಅಲ್ಲ ಸಾಧ್ಯ ಅದ. ಆ ಭಾವಗಳು ಯಾಕಿತ್ತಂತ ಕೇಳಿದ್ರೆ ಪಬ್ಲಿಕ್ ಬಂದು ಬರಬಾರ್ದು. ಪಬ್ಲಿಕ್ ಬಂದ್ರೆ ಜೀವನನ ನಾನು ಪರಮಾತ್ಮ ಕಂಡುಕೊಂಬಲ್ಲ. ಸದಾ ಬರೀತಿ ಯಾವಾಗಲೂ ಅನುಭವದೂ ಸಾಧನೆ ಇರ್ಬೇಕು ಯಾವಾಗಲೂ. ಅಂತಂತ ಆತ್ಮಗಳು ನಮ್ಗೆ ಸಿಗಲ್ಲ ಬಿಡ್ರಿ. ಅವ್ರು ಮಾಡಿದ ಕಾರ್ಯ ನಮ್ಮ ಜೀವನದಾಗ ಕೇಳೋದು ಸಾಕು. ಅದ್ರ ಪುಣ್ಯಾತ್ಮ ನಮ್ಮ ಜೀವನ ಸಿಕ್ಕ್ಯದ. ಯಾವಾಗಲೂ ಯಾವಾಗಲೂ ಎಳ್ಳಿನ ತಾಂಟು ಒಂದು ದಿನದಾಗ ನಂದಂತ ಭಾವ ಬರ್ಬೋದು ಬಿಡ್ರಿ ಸಾಕು. ಇದೊಂದು ತಲೆ ಇಟ್ಕೊರಿ. ನೀವು ಕರುಗಿರಿ, ನೀವು ಕೆಂಚುಗಿರಿ, ಲಖಪತಿ ಬಿಕ್ಪತಿ, ಶಾಣೆ ಹುಷಾರಿ ಕೈ ಏನು ಇರಿ ಇರಿ, ಬಳಿಕ ಜೀವನ ಬಗ್ಗೆದಾಗ ಹೇ ಪರಮಾತ್ಮ, ನಾನು ಜನ್ಮ ಕೊಟ್ಟಿದ್ದಿ, ಬಟ್ ಒಂದಿನ ಹೋಗೋದು ಬಿಟ್ಟು ಹೋಗೋದದ. ಇದ್ದೇನು ಕಿಮ್ಮತ್ ಕೀರ್ತಿ ಮಾನ ಸಮ್ಮಾನ ಎಲ್ಲಿ ತನಕ ನಾವು ಇದು ಪಾವರ್ದು ಅಲ್ಲಿ ತನಕ ಎಲ್ಲ ಸಲಾಮದ ಎಲ್ಲರದು. ನನ್ನ ಮೈದಾಗ ಪಾವರ್ ಮುಗಿತಂದ್ರೆ ಯಾರು ಸಲಾಮಿಲ್ಲ ಫಿಲಮಿಲ್ಲ ದಿಕ್ಕಿಲ್ಲ. ಮನೆ ಒಂದು ಕೂಸು ನೀರು ಕುಡ್ಲಿಕ್ಕೆ ಬಿಡಲ್ಲ. ಇವತ್ತು ಊರು ತುಂಬ ನಮಸ್ಕಾರ ಮಾಡ್ತೀವಿ, ಊರು ತುಂಬ ನಮ್ಗೆ ಹೇಳಿ ಮಾತು ಕೇಳ್ತೀವಿ. ಅವೇ ವ್ಯಕ್ತಿ ಊರಾಗ ಓಡಾಡೋ ಟೈಮ್ನಾಗ ಒಂದು ಗ್ಲಾಸ್ ನೀರು ಸಿಗಲ್ಲ ಅವನಿಗೆ ಅಂದ್ರೆ ನಮ್ಗೆ ಎಲ್ಲಿ ಉಳಿತು ನಮಗೆ ಏನದ? ಅದೊಂದು ನಮಗೆ ಭಾವ ಯಾವಂತ ತಿಳಿಬೇಕು. ನನ್ನ ಇಲ್ಲ ಅಂತ ಭಾವ ಯಾರಿಗೆ ಬರ್ತದೋ ಇದ್ದಂಥ ಕರ್ಮ ಪಾಪ ಎಲ್ಲಿ ತಂತಾನ ಸುಳ್ಳ ಸಾಧ್ಯ. ನೀ ಎಲ್ಲಿ ಸುತ್ತಾಡ್ಲಕ್ಕೆ ಹೋಗ್ಬೇಡ, ನೀ ಎಲ್ಲಿ ಏನು ಮಾಡ್ಲಿಕ್ಕೆ ಹೋಗ್ಬೇಡ.
ಎಲ್ಲಿ ಅಂತ ತೆಂಗಿ ಹೊಡ್ಲಿಕ್ಕೆ ಹೋಗ್ಬೇಡ. ಯಾವಾಗ ನಾ ಇಲ್ಲ ಅಂತ ಭಾವ ನಮ್ಗೆ ಬರ್ತೋ ಜೀವನದಾಗ, ನಿನ್ನಂಥ ಶುದ್ಧ ಆತ್ಮ ಯಾರಿಲ್ಲ. ಇದೊಂದು ನಮ್ಗೆ ಯಾವ ನೆನ್ಪಿಟ್ಕೊಡ್ರಿ ಹೇಳ್ತಾರೆ. ಇಲ್ಲಿ ಟ್ಯಾಂಗ್ ಹೊಡ್ಬೇಕು, ಅಲ್ಲಿ ಟ್ಯಾಂಗ್ ಹೊಡ್ಬೇಕು, ಯಾವ ಗುರು ಕಾಲು ಬಿಡ್ಬೇಕು, ಯಾವನ ಕಾಲು ಬೀಳಕ್ಕೆ ಹೋಗ್ಬೇಡ್ರಿ. ಎಲ್ಲಿ ಏನಿಲ್ಲ. ನಿಮ್ಮಲ್ಲಿ ಇದ್ದಂಥ ಆತ್ಮ ಅದ್ಭುತ ಶಕ್ತಿ ಅದ. ನಿಮ್ಮಲ್ಲಿ ಅದು ಇದ್ದಂಥ ವಸ್ತು ಭಾಳ ಸೂಪರ್ ಅದ. ಇಡೀ ಬ್ರಹ್ಮಾಂಡ ಶಕ್ತಿ ನಮ್ಮೊಳಗದ. ನಾ ಯಾವ ವ್ಯಕ್ತಿ ಯಾವ ತಿಳ್ಕೊತಾನೋ ಜೀವನದೊಳಗೆ, ನಾವು ಲೋಕ ತಿಳಿತೇವೆ ಬರೀ. ಅವ್ರು ಹಂಗಾರ, ಇವ್ರು ಹಿಂಗಾರ, ಅವ್ರು ಹಿಂಗಾರ, ಅವ್ರು ಹಿಂಗಾರ, ಅವ್ರು ಭಾಳ ಹುಷಾರ, ಇವ್ರು ಕೈಯಾರ. ಏಜನ ಒಳಗದು, ಏಜನ ವರ್ಣನೆ ಮಾಡಿ, ನಮ್ಮ ಅಪ್ಪ ಮಾಡೋ ವರ್ಣ ಮಾಡಿ ಹೋದ್ರು, ಇಂಥ ನಮ್ಮ ಖಾನ್ದಾನ್ ಹೋಯ್ತು ವರ್ಣ ಮಾಡ್ಬೇಡ, ನಾವೀಗ ವರ್ಣ ಮಾಡ್ಲಿಕ್ಕೆ ಕೊಡುತ್ತೀವಿ. ನನ್ನ ವರ್ಣನ ಯಾವನೂ ಮಾಡಿಲ್ಲ, ನಂಗೆ ನಾ ಯಾವ ತಿಳ್ಕೊಂಡು, ನನಗೆ ನಾ ಯಾವ ತಿಳ್ಕೊಂಡು, ನನ್ನ ವರ್ಣನ ಯಾವ ಮಾಡ್ಕೊಂಡು ಜೀವನ ಧನ್ಯ ಎಲ್ಲ ಸಾಧ್ಯ ಅದ. ನೆನ್ಪಿಟ್ಕೊರಿ. ಮಂದಿಗೆ ಎಂದು ನೋಡಕ್ಕೆ ಹೋಗ್ಬೇಡಿ, ಖುದ್ ಮೈ ನೋಡ್ರಿ, ಖುದ್ ಮೈ ಖುದ್ ಖುದ್ ಜಾಗ. ಯಾವಾಗ ಒಳಗಿದ್ದಂಥ ಪರಮಾತ್ಮ ನೋಡೋ ಸ್ವಭಾವ ನಮ್ಗೆ ಬರ್ತದೋ, ಜೀವನ ಧನ್ಯ ಎಲ್ಲ ಸಾಧ್ಯತೆ. ಇದೊಂದೇ, ಇದು ಮ್ಯಾಟರ್ ಎಲ್ಲ ಬಿಡ್ರಿ ಒಂದು ಕಡೆ. ಒಂದಿನದಾಗ ಒಂದ್ಸಲ ನಾವು ಎಲ್ಲಿರ್ತೇವೆ, ಮನ್ಯಾಗಲಿ ಹೊರಗೆ ಎಲ್ಲೇ ಆಗಲ್ಲ, ನಂದು ಇಲ್ಲ ಈ ಭವ ಅಂತ ಹೇಳಿ ಬರ್ತೀವಿ. ಏನ್ರಿ? ಇದು ಒಂದು ದಿನದಾಗ ಒಂದು 10 ಸಲ ಎನಿಸ್ಲಿ, ನಂದು ಜಗ ಇಲ್ಲ. ಹಜಾರ್ ಅಗ್ನಿಗಳು ತಂತ್ರ ನೋಡಿತಾವ, ಹೇಳಕತ್ತ ಕೇಳಕತ್ತಲ್ಲ, ಒಳಗಿದ್ದಂಥ ರಾಗ ದ್ವೇಷ ಪೊರೆ ಆಯ್ತಾವ ನೋಡ್ರಿ. ಕಗ್ಗಿದನ ಮಾನ್ಕಾಯಿ ಯಾರಿಗೂ ತಿಂಬಲ್ಲ, ಕಗ್ಗಿದ ಮಾನ್ಕಾಯಿ ಯಾರಿಗೂ ತಿಂಬಲ್ಲ. ಅದೇ ಕಾಯಿ ಇರ್ತದೆ, ತಿನ್ನೋದು ಯಾರು ತಿಂಬಲ್ಲ. ಈ ಹಣ್ಣು ಇದ್ದದ ಕಲ್ಲಿ ಆ ಮಾನ್ಗಿಡದ ಕಾಯಿ ಹೊಡೆದು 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 ಕಲ್ಲು ಹೊಡೆದು ತಿಂತದ, ಬಾಯಿ ಇಟ್ಕೊಂಡು ತಿಂತಾವ, ಬಾಯಿ ಚಪ್ಪಿ ತಿಂದ ಇರ್ತವ. ಯಾವಾಗ ಯಾಕೆ ಒಳಗೆ ಸಹಿ ಆಗ್ಯದ, ರುಚಿ ಆಗ್ಯದ ಅದು. ಅರ್ಥಾತ್ ರಾಗದೋಷದ ಪರೆ ನಾವು ಯಾವಾಗ ಐತೋ ಅದ್ಭುತ ಅಪರೂಪ ಐತೇನೋ. ಯಾವಾಗ ರಾಗದೋಷದ ಪರೆ ಆಗಲ್ಲ ಒಂದು ಜೀವನದಾಗ ಎಂದೂ ಸುದ್ದ ಆಗಲ್ಲ ಸಾಧ್ಯ ಇಲ್ಲ. ಈ ಜಗದಾಗ ಇದ್ದಂಥ ವಸ್ತು ಭಾಳ ರಂಗ್ ಬಿರಂಗಿ ದುನಿಯಾವ, ಭಾಳ ರಂಗ್ ಬಿರಂಗಿ ದುನಿಯದ. ಈ ರಂಗ್ ಬಿರಂಗಿ ದುನಿಯಾ ಠಕ್ ಠಕ್ ನಮಗೆ ಚಿತ್ರ ಅರ್ಥಾತ್ ನಮಗೆ ಒಂದು ಅಜ್ಗರ ಹೆಂಗದು, ಅಜ್ಗರ ಇದು ಮರ್ತ್ಯಲೋಕ ಹೆಂಗದ ಅಂತ ಕೇಳಿದ್ರೆ ನಮ್ಗೆ ಅಜ್ಗರವಾಗಿದ್ದಪ್ಲೆ ಅದ. ನಮ್ಗೆ ಹಿಂಗೆ ಎಳೆಯತ್ತದ, ಹಿಂಗೆ ಎಳೆಯತ್ತದ, ಹಿಂಗೆ ದಿನಾಲು ನಾವು ಸಾಯ್ಲತ್ತೀವಿ, ದಿನಾವೇ ಸಾಯ್ಲತ್ತೀವಿ ನಾವು ಜೀವನದಾಗ. ನಾವು ದಿನ ಯಾರು ಬದುಕತ್ತಿಲ್ಲ, ನಾವು ಯಾರು ದಿನ ಸಾಯ್ಲತ್ತೀವಿ, ದಿನ ಸಾಯ್ಲತ್ತೀವಿ, ದಿನ ಒಬ್ರು ಸಣ್ಣ ಆಗತ್ತೆ, ದಿನ ಸಾಯ್ಲತ್ತೀವಿ. ನಮ್ಮ ಸಾವು ಹೊಂಟದ. ನಾವು ಅಂತೀವಿ ಭಾಳ ಬದುಕ್ಲತ್ತ, ನಾ ಬದುಕ್ಲತ್ತೆ. ನಾವು ಯಾರೂ ಬದುಕಿಲ್ಲ, ದಿನ ಸಾಯ್ಲತ್ತೀವಿ ನಾವು. ಇವತ್ತು ಥೋಡೆ ಸಾಯ್ತದೆ, ನಾಳೆ ಥೋಡೆ ಸಾಯ್ಲತ್ತದ, ನಾಳೆ ಥೋಡೆ ಸಾಯ್ಲತ್ತದ, ದಿನ ಸಾಯ್ಲತ್ತದೆ, ಸಾಯ್ಲತ್ತ. ನಾವು ಎತ್ತಿನ ಪೂರ್ಣ ನಾವು ಸಾಯ ಮುಖ ನಡೆದ ಬಳಿಕ ನಮ್ಮ ಜೀವನದಾಗ ಯಾರೂ ಬದುಕೊಂಡಿದ್ದೀವಿ. ಬದುಕಂಥ ವಸ್ತು ಏನಕ್ಕೆ ಅಂದ್ರೆ ಯಾವ ವ್ಯಕ್ತಿ ತಾನು ತಿಳ್ಕೊತ ನಾವು ಜೀವನದಾಗ ಅವು ಬದುಕಂಥ ವಸ್ತುವನ್ನ ಇದನ್ನ ನೆನ್ಪಿಟ್ಕೊಂಡು ನಾವೆಲ್ಲ ಮಾಡೋಕ್ಕಾಗಲ್ಲ. ಸಂಸಾರದಾಗ ಇರ್ತೀವಿ, ಏಕದಮ್ ಮಾತು ಕೇಳೋಕ್ಕಾಗಲ್ಲ. ಜೀವನದಾಗ ಒಂದು ಸಲ, ಒಂದಿಂದ 10 ಸಲ ಏಕಾಂತ, ಏಕಾಂತ ಸರ್ವ ಸೂಪರ್. ಮಾತಾಡ್ಬೇಡ್ರಿ ಮಂದಿ ಸರಿ, ಜಾಸ್ತಿ ಮಂದಿ ವರ್ಕ್ ಮಾಡೋದು, ಜನ್ಮ ಧನ್ಯ ಮಾಡ್ಬೇಕಾದ್ರೆ ಇದು ಮಾತು. ಮಂದಿ ಎಂದೂ ಮಟಕ್ ಮಾಡಿ ಬಣ್ಣದ ಮಾತು ಹೇಳಕ್ ಹೋಗ್ಬೇಡ್ರಿ. ಅವ್ನು ಇವ್ನಿಗೆ ಹೇಳ್ಬೇಡ್ರಿ, ಅವ್ನಿಗೆ ಅವ್ನಿಗೆ ಹೇಳಕ್ ಹೋಗ್ಬೇಡ್ರಿ. ಯಾವ ಎತ್ತೆ ಸತ್ತೋಗಲ್ಲ, ಯಾವ ಮುಣಗಲ್ಲ, ಯಾವ ಎಟ್ಟೆ ಕಮಸಲ್ಲ, ಎಟ್ಟೆ ಕನಕ್ ಮಾಡಲಿ. ಜೀವನದಾಗ ಯಾವಾಗ ಏಕಾಂತ ಇರ್ಲಾಕ ಶುರು ಮಾಡ್ತಾನೆ ಮನುಷ್ಯ, ಅವನಲ್ಲಿ ವಿಚಾರ ಭಾಳ ಬರ್ಲಾಕ ಶುರು. ಏಕಾಂತ ಯಾವ ವ್ಯಕ್ತಿ ಇರ್ತಾನೋ ಜೀವನದಾಗ ದೊಡ್ಡ ವ್ಯಕ್ತಿ ಎಲ್ಲ ಸಾಧ್ಯ. ಏಕಾಂತ ಯಾವ ವ್ಯಕ್ತಿ ಇಲ್ಲೋ ಜೀವನದಾಗ ಎಂದೂ ಸುದ್ದ ಅಲ್ಲ ಸಾಧ್ಯ ಇಲ್ಲ. ಬಿಟ್ಕೊಂಡು ಮಾತಿದ್ದು ಏಕಾಂತ ಇರೋ ಕೋಶಿಶ್ ಮಾಡಿ. ಹೊಲಕ್ಕೆ ಹೋಯ್ತ್ರೆ ಒಬ್ಬರು ಮಸ್ತ್ ನಕ್ಕೋತನು ಮಾತಾಡಿ, ತಂತ ವಿಚಾರ ಮಾಡ್ಕೋತ ಮಾಡಿ. ನಮ್ಮ ಮಂದಿ ನಿದ್ದೆ ಬರಲ್ಲ. ಏಕಾಂತ ಇದ್ರೆ ಪಾಪ ಪ್ರಾಪ್ತಿ ಆಗಲ್ಲ, ಏಕಾಂತ ಇದ್ರೆ ವೈರಾಗ್ಯ ಪ್ರಾಪ್ತಿ ಆಯ್ತದ, ಏಕಾಂತ ಇದ್ರೆ ಭಾಳ ಕುಚ್ ಫಲ ಅದ. ನಾವು ಎಲ್ಲಿ ನಮ್ಗೆ ಗಂಟು ಸಿಗ್ಲತ್ತೋ ಆ ಗಂಟೆ ನಾವು ಫಲ ಮಾಡ್ಕೊಳ್ತೇವೆ. ನಾಲ್ಕು ಮಂದಿ ಒಂದು ಚೀರ್ ಮಾತ್ರ ನಮಗೆ ಶಾಣೆ ಅಂತ, ನಾವು ಶಾಣೆ ಪಿಚ್ಚಾಗ್ತೀವಿ. ಅವನಿಗೆ ಹೇಳ್ಕೊಂಡು ನಾ ಅವ್ರ ಏನು ಹೊಡೆದ ಅವನಿಗೇನು, ಏ ಹುಚ್ಚಿದ್ದನು ಅಂಗಿ ಇಟ್ಬಿದ್ದದ, ಈ ಅಂಗಿ ಇಟ್ಟದ, ಓ ಅಂಗಿ 200 ರೂಪಾಯಿ ಇನ್ನೊಂದು 300, ಏ ಹುಚ್ಚಿದ್ದ ನಾನು ಬೊಂಬೆದಾಗ 100 ರೂಪಾಯಿ ಕೊಡ್ತಾವೆ. ಇವೆಲ್ಲ ಉದ್ರಿನೇ, ಇವೆಲ್ಲ ಉದ್ರಿ ಬೇಡ. ಏಕಾಂತ್ ನನ್ನ ಜೀವನದಾಗ ನಂದು ಇಲ್ಲ, ಜಗದಾಗ ಮಾತು ನಂದಿಲ್ಲ, ನಾ ಏನಿಲ್ಲ, ಒಬ್ಬ ಇದ್ದ ಪರಮಾತ್ಮ ಸುದ್ದಿ ಹಂಗೆ ಮಾಡಲಿ. ಇದು ಜಗದಾಗ ಇದ್ದಂಥ ವಸ್ತು ಏನ್ ಬಿಲ್ಲ ಅಂತ ಇದೊಂದು ಧಾರ ನಮ್ಮ ತಲೆ ದಿನ 10 ಸಲ ಬಂತಲ್ಲ, ನಾವು ಎಲ್ಲಿ ಕಾಲಿಕ್ತೇವೋ ಅಲ್ಲಿ ಜಯ ಎಲ್ಲ ಸಾಧ್ಯದ, ನಾವು ಎಲ್ಲಿ ಇರ್ತೇವೋ ಜೀವನ ಸುಗಂಧ ಆಗ್ಲ ಸಾಧ್ಯದ, ನಾವು ಎಲ್ಲಿರ್ತೇವೋ ಶಾಂತಿ ಎಲ್ಲ ಸಾಧ್ಯದ. ನೋಡ್ರಿ, ಭಯ ಎಂಬ ವಸ್ತು ನಮಗೆ ಹೋಗೊಂಡದೊಳಗೆ ಭಯ ನಮ್ಗೆ ಯಾತ್ರ ಭಯ ಅದ ರೀ? ಹರ್ ವಸ್ತು ಭಯ ಅದ. ಭಯ ಇಲ್ಲದ ಮೃತ್ಯು ಅದ. ಭಯ ಹೋಯ್ತು ಅಂದ್ರೆ ಮೃತ್ಯು ತಂತ್ರ ಹೋಯ್ತು. ಭಯ ಜೀವದ ಫಸ್ಟ್ ಹೋಗ್ಬೇಕು. ಭಯ ಹೋಗ್ಬೇಕು, ಮೋಹ ಹೋಗ್ಬೇಕಂತ. ಯಾವಾಗ ಮೋಹ ಹೋಯ್ತು ಅಂದ್ರೆ ಭಯ ತಂತ್ರ ಹೋಯ್ತು. ಮೋಹ ಎಲ್ಲಿ ತನಕ ಅದು ಭಯ ಅದ. ಭಯ ಫಸ್ಟ್ ಹೋಗ್ಲಿ. ನಾವು ಇಟ್ಟು ಅಂಜೇವ್ ಯಾರ ಸಾಯ್ಲಿಕ್ಕಂದ್ರೆ ಇಟ್ಟು ಅನ್ಸ್ತವ್ರಿ, ಎಂದು ಭೀ ಮುದುಕ್ ಮನುಷ್ಯರು ಸಾಯ್ತಂಬ ಸುಮ್ ಬಾಯಿ ಅಂತವ್. ನಾವು ಸಾವು ಬಂದ್ರೆ ಗುಣ ಐತ್ರಿ, ಸಾವು ಬಂದ್ರೆ ಗುಣ ಐತೋ, ಸಾವು ಸುಮ್ಮನೆ ಅಂತಾವ. ಬಟ್ ಸುಸ್ಲಾ ಕೊಡ್ರಿ ತಿಲ್ಲಕ್ ಹೋದ, ಏ ಸಾವು ಏ ಸಾಯಿಲ್ಲ ತಗೊಂಡು ನೋಡ್ರಿ. ಸಾವಂತ ಯಾರಿಗೆ ಲೋಕದಾಗ ಯಾರು ಭೀ ಇಲ್ಲಿ ಸೈತಂತ ಯಾರು ಸಾಯಿ ಬಂದು ಭಾಳ ಅಂಜಿಕೆ ಅದ. ಬಟ್ ಜೀವನದೊಳಗೆ ನಾವು ಯಾವಾಗ ಇವ್ರೊಳಗೆ ಸತ್ತಿರ್ತೇವೆ, ಜೀವನ ಧನ್ಯ ಮಾಡ್ತೇವೆ. ಭಾಳ ಹೊತ್ತಾಗೆ ತಾವೆಲ್ಲ ಸದಾ ಮುಕ್ತಿವಂತರಾಗ್ರಿ, ಶಕ್ತಿವಂತರಾಗ್ರಿ. ಸಮರ್ಥ ಗುರುನಾಥ ತಮ್ಮೆಲ್ಲರ ಮನೆ ಸದಾ ಬರ್ತಾರೆ ನಂದಾದೀಪ ಆಗಿರಲಿ. ಸರ್ವೇ ಜನ ಸುಖಿನೋ ಭವಂತು. ಎರಡು ಮಾತು ಹೇಳಿ ಮಾತಿಗೆ ವಿರಾಮ ಕೊಡ್ತೇನೆ. ಶರಣೋ ಶಂಕರ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ಜೈ ಜೈ ನಮಃ ಪಾರ್ವತಿ ಪತಿ ಶಿವ, ಹರ ಹರ ಮಹಾದೇವ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.